ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ ಇದು ಗುಜರಾತ್ನ ಬರೋಡಾದ ಪ್ರಸನ್ನ ವಿ ಕುಮಾರನ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, 2007ರ ಸುಮಾರಿನಲ್ಲಿ ನಾನು ಮತ್ತು ನನ್ನ ಮಕ್ಕಳು ಏಕಂ GCಗೆ ಶ್ರೀ ಭಗವಾನರ ದರ್ಶನಕ್ಕಾಗಿ ಭೇಟಿ ಕೊಟ್ಟೆವು. ನಾವು ಈಗಾಗಲೇ ಪಾದಪೂಜೆ, ಕುಟುಂಬ ದರ್ಶನ ಮೊದಲಾದವುಗಳ ಮೂಲಕ ಹಲವಾರು ದರ್ಶನಗಳನ್ನು ಮಾಡಿದ್ದೆವು. ಶ್ರೀ ಅಮ್ಮ ಭಗವಾನರು ಸದಾ ನಮ್ಮ ಇಡೀ ಕುಟುಂಬವನ್ನು ಆಶೀರ್ವದಿಸಿದ್ದರು. ನಾನು ನನ್ನ ಇಬ್ಬರೂ ಮಕ್ಕಳನ್ನು ಶ್ರೀ ಭಗವಾನರಿಗೆ ಪರಿಚಯ ಮಾಡಿಸಿದೆ. ಇವಳು ಲಕ್ಷ್ಮಿ, ಇವಳಿಗೆ ಆಟ, ನೃತ್ಯ ಮೊದಲಾದವು ಬಹಳ ಇಷ್ಟ ಎಂದು ಹೇಳಿದೆ. ಶ್ರೀ ಭಗವಾನರು ಆ ಕೂಡಲೇ ನಾನು ಅವಳನ್ನು ಚಾಂಪಿಯನ್ ಮಾಡುತ್ತೇನೆ ಎಂದರು. ನಂತರ ನನ್ನ ಕಿರಿಯ ಮಗಳು ಚಿತ್ರಾಳನ್ನು ಪರಿಚಯ ಮಾಡಿಸಿ, ಇವಳಿಗೆ ಬರೆಯುವುದು, ಚಿತ್ರಕಲೆ, ಚರ್ಚೆ ಮೊದಲಾದವುಗಳಲ್ಲಿ ಆಸಕ್ತಿ ಇದೆ ಎಂದು ಹೇಳಿದೆ. ಶ್ರೀ ಭಗವಾನರು ನನ್ನ ಇಬ್ಬರೂ ಮಕ್ಕಳನ್ನು ಆಶೀರ್ವದಿಸಿದರು ಮತ್ತು ಅವರವರ ಕ್ಷೇತ್ರಗಳಲ್ಲಿ ಅವರು ಚಾಂಪಿಯನ್ಗಳಾಗುತ್ತಾರೆ ಎಂದು ನನಗೆ ಭರವಸೆಯನ್ನು ಕೊಟ್ಟರು. ತದನಂತರ ಲಕ್ಷ್ಮಿ ಹಲವಾರು ಕ್ರೀಡಾ ಪದಕಗಳನ್ನು ಗೆದ್ದಳು. ಅವಳು ಆಲ್ ಗುಜರಾತ್ ಡ್ಯಾನ್ಸ್ ಕಾಂಪಿಟೇಷನ್ನಲ್ಲಿ ಭಾಗವಹಿಸಿದಳು. ಆಕೆಯ ತಂಡ ಸಂಪೂರ್ಣ ಗುಜರಾತ್ ಜೂನಿಯರ್ ಡ್ಯಾನ್ಸ್ ಕಾಂಪಿಟೇಷನ್ ಅನ್ನು ಗೆದ್ದರು. ಅವರ ಭಾವಚಿತ್ರಗಳನ್ನು ಮರುದಿನವೇ ಟೈಮ್ಸ್ ಆಫ್ ಇಂಡಿಯಾದ ಮುಖಪುಟದಲ್ಲಿಯೇ ಪ್ರಕಟಿಸಲಾಯಿತು. ಇದಕ್ಕೆ ಕೊಂಚ ಮೊದಲು ಚಿತ್ರ ಚಿತ್ರಕಲೆಯ ದೃಷ್ಟಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಳು. ನಾನು ಶ್ರೀ ಪರಂಜ್ಯೋತಿಯನ್ನು ಚಿತ್ರಕಲಾ ಸ್ಪರ್ಧೆಗೆ ಒಂದು ಅತ್ಯುತ್ತಮ ಕಲ್ಪನೆಯನ್ನು ಅವಳಿಗೆ ಕೊಡುವಂತೆ ಕೇಳಿಕೊಂಡೆ. ನನ್ನ ಪ್ರಾರ್ಥನೆಯ ನಂತರ ಹಿಂತಿರುಗಿ ನೋಡಿದಾಗ ನನ್ನ ಕಣ್ಣಿನ ದೃಷ್ಟಿಯು ಒಂದು ವೃತ್ತಪತ್ರಿಕೆಯ ಮೇಲೆ ಧೋನಿ ಮತ್ತು ತಂಡದವರು ವಿಶ್ವಕಪ್ಪನ್ನು ಹಿಡಿದು ನಿಂತಿದ್ದ ಚಿತ್ರದ ಮೇಲೆ ಬಿತ್ತು. ನಾನು ಈ ಚಿತ್ರವನ್ನು ಚಿತ್ರಾಳಿಗೆ ತೋರಿಸಿದೆ. ಅವಳಿಗೆ ಅದು ಇಷ್ಟವಾಯಿತು ಮತ್ತು ಅವಳದೇ ಆದ ಸುಂದರವಾದ ರೀತಿಯಲ್ಲಿ ಅದನ್ನು ಸ್ಪರ್ಧೆಯಲ್ಲಿ ಬಿಡಿಸಿದಳು. ತೀರ್ಪುಗಾರರು ಅವಳ ಆ ಚಿತ್ರವನ್ನು ತುಂಬ ಇಷ್ಟಪಟ್ಟರು. ಅವಳನ್ನು ಅವರು ತುಂಬ ಹೊಗಳಿದರು ಹಾಗೂ ಅವಳಿಗೆ ಬೆಳ್ಳಿಯ ಪದಕವನ್ನು ಕೊಟ್ಟರು. ಈ ಬೃಹತ್ ಕಾರ್ಯಕ್ರಮದಲ್ಲಿ ಹಲವಾರು ಶಾಲೆಗಳವರ ಭಾಗವಹಿಸಿದ್ದರು. ನಂತರ ಚಿತ್ರ ಅಂತರಶಾಲಾ ಚರ್ಚಾ ಸ್ಪರ್ಧೆಯಲ್ಲಿ ಭಾಗವಹಿಸಿದಳು ಮತ್ತು ಪ್ರಥಮ ಬಹುಮಾನವನ್ನು ಪಡೆದಳು. ನಂತರ ಇದು ನಮ್ಮ ಶ್ರೀ ಪರಂಜ್ಯೋತಿಯವರ ಆಶೀರ್ವಾದದಿಂದ ಹೀಗೆ ಮುಂದುವರಿಯಿತು. ಸದಾಕಾಲ ನಮ್ಮೊಂದಿಗೆ ಇರುವುದಕ್ಕೆ ಮತ್ತು ಚಿಕ್ಕ ಚಿಕ್ಕ ವಿಷಯಗಳಲ್ಲಿಯೂ ಕೂಡ ನಮ್ಮ ಕಾಳಜಿಯನ್ನು ವಹಿಸುತ್ತಿರುವುದಕ್ಕಾಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್ ನಿಮಗೆ ಧನ್ಯವಾದಗಳು.